ಇಂದು ನಾವು ಮಾಡ್ತಾ ಇರುವಂತಹ ರೆಸಿಪಿ ತುಂಬಾ ಕ್ರಂಚಿಯಾದ ಹಾಗೂ ಕ್ರಿಸ್ಪಿಯಾದ ಅಂತಹ ನಿಪ್ಪಟ್ಟು. ಇದು ಮೈದಾ ಹಿಟ್ಟಿಂದ ಮಾಡಿರೋ ನಿಪ್ಪಟ್ಟಲ್ಲ, ಗೋಧಿ ಹಿಟ್ಟು ಹಾಗೂ ಹೆಸರುಬೇಳೆ ಬಳಸಿ ಮಾಡಿರುವಂತಹ ಆರೋಗ್ಯಕರವಾದಂತಹ ನಿಪ್ಪಟ್ಟು. ತಿಂಗಳಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದಂತಹ ರೆಸಿಪಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಭಾಗ್ಯ, ಜಸ್ಟ್ ಮಮ್ಸಿ ಥಿಂಗ್ಸ್ಗೆ ಸ್ವಾಗತ. ನಿಪ್ಪಟ್ಟು ಮಾಡೋದಕ್ಕೆ ನಾನಿಲ್ಲಿ ಒಂದು ಬಟ್ಲಷ್ಟು ಹೆಸರುಬೇಳೆ, ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಬಳಸ್ತಾ ಇಲ್ಲ. ಹಾಗೆ ಮನೆಯಲ್ಲೇ ಮಾಡಿದಂತಹ ಚಿಲ್ಲಿ ಫ್ಲೆಕ್ಸ್, ಚಾಟ್ ಮಸಾಲ, ಜೀರಿಗೆ, ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ, ಬಿಳಿ ಎಳ್ಳು, ಕಸೂರಿ ಮೇಥಿ, ಕರಿಬೇವಿನ ಸೊಪ್ಪು, ಇಂಗು ಹಾಗೂ ಪೆಪ್ಪರ್ ಪೌಡರ್, ಹಸಿಮೆಣಸಿನಕಾಯಿ ಒಂದು, ಶುಂಠಿ, ಕರಿಯೋದಕ್ಕೆ ಎಣ್ಣೆ. ಮೊದಲು ತೊಗೊಂಡಿರುವಂತಹ ಹೆಸರುಬೇಳೆಯನ್ನು ಎರಡರಿಂದ ಮೂರು ಸರಿ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಕೋಬೇಕು. ಇದು ಸುಮಾರು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಯಷ್ಟು ನೆಂದರೆ ಸಾಕಾಗುತ್ತೆ. ನಾನು ಮುಕ್ಕಾಲು ಗಂಟೆ ನೆನೆಸಿಟ್ಟಿದ್ದೆ. ಬೇಳೆ ಚೆನ್ನಾಗಿ ನೆಂದೆ. ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ಬೇಳೆಯನ್ನು ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಇದು ಮುಂದೆ ಬಳಸ್ಕೋಬೇಕಾಗುತ್ತೆ. ಈಗ ಮಿಕ್ಸಿ ಜಾರಿಗೆ ನೆನೆಸಿದಂತಹ ಹೆಸರು ಬೇಳೆನ ಫುಲ್ಲು ಹಾಕ್ಕೊತಾ ಇದ್ದೀನಿ. ಹೆಸರುಬೇಳೆ ಹಾಕ್ಕೊಂಡು ಅದಕ್ಕೆ ಒಂದು ಕಾಲು ಇಂಚಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿರೋದು, ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಕೊಳ್ಳೋಣ. ಫಸ್ಟು ನೀರು ಹಾಕದೆ ಒಂದು ಸರಿ ಹಾಗೆ ರುಬ್ಕೋಬೇಕು. ಆಮೇಲೆ ಮತ್ತೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಪೇಸ್ಟ್ ರೀತಿ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಈ ರೀತಿ ನುಣ್ಣಗಾಗಬೇಕು. ಇದನ್ನು ಇವಾಗ ನಾನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಎರಡು ಚಮಚದಷ್ಟು ಬಿಳಿ ಎಳ್ಳು, ಅರ್ಧ ಬಟ್ಲಷ್ಟು ಸಣ್ಣಗೆ ಹೆಚ್ಚಿದಂತಹ ಕರಿಬೇವಿನ ಸೊಪ್ಪು, ಹಾಗೆ ಎರಡು ಚಮಚದಷ್ಟು ಕಸೂರಿ ಮೇಥಿ, ಒಂದು ಚಮಚದಷ್ಟು ಒಂದು ಚಮಚ ಚಾಟ್ ಮಸಾಲ, ಒಂದು ಚಮಚ ಅರಿಶಿಣ ಪುಡಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಓಂಕಾಳು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ನೆನೆಸಿಟ್ಟಿರುವಂತಹ ಹೆಸರುಬೇಳೆ ತೆಗೆದಿಟ್ಟಿದ್ನಲ್ಲ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ ಒಂದು ಎರಡು ಸ್ಪೂನಷ್ಟು. ಹಾಗೆ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಾದಿರುವಂತಹ ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನೀರೇನು ಹಾಕಿಲ್ಲ, ಹಾಗೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗೇ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕಲಸಿಟ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಎಣ್ಣೆ ಒಳಗಡೆ ಒಂದು ಕಾಯಿನ ಹಾಕ್ಕೊತಾ ಇದ್ದೀನಿ. ಕಾಯಿನ ಸೇರಿಸೋದ್ರಿಂದ ಎಣ್ಣೆ ಕಡಿಮೆ ಕುಡಿಯುತ್ತೆ ಅನ್ನುವಂತಹ ನಂಬಿಕೆ. ಈಗ ಹಿಟ್ಟನ್ನು ಸ್ವಲ್ಪ ದಪ್ಪ ದಪ್ಪದಾಗೆ ತೊಗೊತಾ ಇದ್ದೀನಿ. ಈ ಥರ ದಪ್ಪದಾಗಿ ಹಿಟ್ಟು ತೊಗೊಂಡು ಚೆನ್ನಾಗಿ ಕೈಯಿಂದ ರೌಂಡ್ ಮಾಡಿ ಲಟ್ಟಿಸ್ಕೊತಾ ಇದ್ದೀನಿ. ಇದು ನಾವು ಚಪಾತಿಗಿಂತ ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೋಬೇಕು.
ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ತಿನ್ನೋದಕ್ಕೆ ಏನಾದರೂ ಕೊಡಬೇಕು ಅಂತ ಅನಿಸುತ್ತೆ. ಆ ಟೈಮ್ನಲ್ಲಿ ಈ ರೀತಿ ನಾವು ಮಾಡಿ ಮೊದಲೇ ಡಬ್ಬಿಯಲ್ಲಿ ಹಾಕಿಟ್ಕೊಂಡಿದ್ರೆ ಡೈಲಿ ಮಕ್ಕಳು ಕೊಡೋದಕ್ಕೆ ಬರುತ್ತೆ. ತುಂಬ ರುಚಿಕರವಾಗಿಯೂ ಇರುತ್ತೆ, ಹಾಗೆ ಆರೋಗ್ಯಕರವಾಗೂ ಸಹ ಇರುತ್ತೆ. ಇಲ್ಲ ಇಲ್ಲಿ ಮೈದಾ ಹಿಟ್ಟೇನು ಬಳಸಿ ಬಳಸಿಲ್ಲ. ಮಕ್ಕಳಿಗೆ ಹೊರಗಿನ ತಿಂಡಿ ಕುರ್ಕುರೆ ಅಂಥವೆಲ್ಲ ಕೊಡೋ ಬದಲು ಈ ಥರದ್ದು ಕೊಟ್ಟರೆ ತುಂಬ ಒಳ್ಳೆಯದು. ನೋಡಿ, ನಾನು ಈ ಥರ ಒಂದು ಕಟರ್ ತೊಗೊಂಡು ಈ ಥರ ಚಿಕ್ಕ ಚಿಕ್ಕ ಕಾಯಿನ್ ಶೇಪ್ನಲ್ಲಿ ಎಲ್ಲವನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಎಕ್ಸ್ಟ್ರಾ ಹಿಟ್ಟುಗಳನ್ನೆಲ್ಲ ತೆಗಿಬೇಕು. ನೋಡಿ, ಈ ರೀತಿ ಹಿಟ್ಟೆಲ್ಲ ತೆಗೆದು ಇದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಕಾಯಿನ್ ಥರ ಚಿಕ್ಕ ಚಿಕ್ಕದಾಗಿ ಮಾಡಿದಾದ ನಂತರ ಈಗ ದೊಡ್ಡ ದೊಡ್ಡ ನಿಪ್ಪಟ್ಟಿನ ಶೇಪಿಗೆ ಕಟ್ ಮಾಡೋಕ್ಕೋಸ್ಕರ ನಾನಿಲ್ಲಿ ಒಂದು ಬಾಕ್ಸ್ ಮುಚ್ಚಳ ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಕರೆಕ್ಟ್ ಶೇಪ್. ಇದು ಬೇಕ್ರಿಗಳಲ್ಲೆಲ್ಲ ಸಿಗೋ ಥರ ಸೈಜಲ್ಲಿ ನಿಪ್ಪಟ್ಟು ಕಟ್ ಮಾಡ್ತಾ ಇದ್ದೀನಿ. ಇದು ಎಕ್ಸ್ಟ್ರಾ ಹಿಟ್ಟುಗಳನ್ನೆಲ್ಲ ಈ ರೀತಿ ತೆಗೆದಿಟ್ಬಿಡೋಣ. ಇದೇ ರೀತಿ ಎಲ್ಲ ನಿಪ್ಪಟ್ಟುಗಳನ್ನು ಸಣ್ಣದಾಗಿ ಮತ್ತು ದೊಡ್ಡದಾಗಿ ಎಲ್ಲ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋಂತಹ ಎಣ್ಣೆಗೆ ಒಂದು ಚೂರೇ ಚೂರು ಹಿಟ್ಟನ್ನು ಹಾಕಿ ಚೆಕ್ ಮಾಡ್ಕೊತಾ ಇದ್ದೀನಿ. ಅದು ಹಾಕಿದ ತಕ್ಷಣ ಜ ಬೇಗ ಬಬಲ್ಸ್ ಬಂದು ಮೇಲೆ ಬಂದರೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ನೋಡಿ, ಈಗೆಲ್ಲ ಒಂದೊಂದಾಗಿ ಗೋಲ್ಡ್ ಕಾಯಿನ್ಸ್ ಹಾಕ್ತಾ ಇದ್ದೀನಿ. ಎರಡೂ ಕಡೆ ಚೆನ್ನಾಗಿ ತಿರುಗಿಸಿ ಫ್ರೈ ಮಾಡಬೇಕು ಇದನ್ನು. ಇದನ್ನು ಮಾಡಬೇಕಾದ್ರೆ ಯಾವಾಗಲೂ ಸ್ಟವ್ ಫ್ಲೇಮ್ ಮೀಡಿಯಮಲ್ಲೇ ಇಟ್ಕೊಂಡು ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಮೇಲ್ಗಡೆ ಮಾತ್ರ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಒಳಗಡೆ ಬೇಯೋದಿಲ್ಲ, ಬೇಗ ಮೆತ್ತಗೆ ಆಗ್ಬಿಡುತ್ತೆ. ನೋಡಿ, ಹೀಗೆ ಫ್ರೈ ಮಾಡ್ತಾ ಇರಬೇಕು. ತಿರುಗಿಸಿ ತಿರುಗಿಸಿ ಒಂದು ಎರಡರಿಂದ ಮೂರು ಸರಿ ಈ ಥರ ತಿರುಗಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಈಗ ಆಗಿದೆ. ಇದು ಇದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಇದರಲ್ಲಿ ಇವಾಗ ದೊಡ್ಡ ನಿಪ್ಪಟ್ಟುಗಳನ್ನು ಫ್ರೈ ಮಾಡ್ಕೊಳ್ಳೋಣ. ನಿಪ್ಪಟ್ಟುಗಳೆಲ್ಲ ಒಂದೊಂದು ಹಾಗೆ ನಿಧಾನವಾಗಿ ಹಾಕಿಬಿಟ್ಟು ನಿಧಾನಕ್ಕೆ ತಿರುಗಿಸಿ ಎರಡರಿಂದ ಮೂರು ಸರಿ ಚಿಕ್ಕ ನಿಪ್ಪಟ್ಟುಗಳನ್ನು ಹೇಗೆ ಬೇಯಿಸ್ಕೊಂಡು ಅದೇ ರೀತಿ ಬೇಯಿಸ್ಕೋಬೇಕು. ನಾನು ಇದನ್ನು ಎರಡರಿಂದ ಮೂರು ಸರಿ ಈ ಥರ ಮಗಚಿ ಬೇಯಿಸ್ಕೊತಾ ಇದ್ದೀನಿ.
ನೋಡಿ, ಇದಾಗಿದೆ. ಹೊರಗಿನ ತಿಂಡಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ರೀತಿ ಮಾಡಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಫ್ರೀ ಟೈಮಲ್ಲಿ ಈ ಥರ ಮಾಡಿಟ್ಕೊಳ್ಳಿ. ಮಕ್ಕಳಿಂದ ದೊಡ್ಡೋರ್ಗುವರೆಗೂ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ ಇದು. ನೋಡಿ, ಗೋಲ್ಡ್ ಕಾಯಿನ್ ತಟ್ಟೆ ತುಂಬ ರೆಡಿಯಾಗಿದೆ. ಎರಡು ರೀತಿಯ ನಿಪ್ಪಟ್ಟುಗಳನ್ನು ನಾನಿಲ್ಲಿ ಮಾಡಿಟ್ಟಿದ್ದೀನಿ. ಎಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ರೆಸಿಪಿ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. ಶುಭ ದಿನ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.